ಸದಾಶಿವ ಶೆಣೈಯವರು ಅಭಿನವ ಶಾರದೆ ಶ್ರೀಮತಿ ಜಯಂತಿಯವರ ಬಗ್ಗೆ ಒಂದು ಪುಸ್ತಕವನ್ನ ರಚನೆ ಮಾಡಿದ್ದಾರೆ.
ಸರ್ಚ್ ಮಾಡಿದ್ರು ಅದು.
ಅದಕ್ಕೆ ಬಹಳ ಸೂಕ್ತವಾದಂಥ ಹೆಡಿಂಗನ್ನು ಕೊಟ್ಟಿದ್ದಾರೆ, ಲವ್ಲಿ ಬಟ್ ಲೋನ್ಲಿ ಅಂತಕ್ಕಂಥದ್ದು ಪುಸ್ತಕದ ಹೆಸರು. ಅವರಿಗೆ ಬಹಳ ಅನ್ವಯ ಆಗ್ತಕ್ಕಂಥ ಹೆಸರನ್ನೇ ಇಟ್ಟಿದ್ದಾರೆ, ನೂರಕ್ಕೆ ನೂರು ಅನ್ವಯ ಆಗ್ತಕ್ಕಂಥ. ಸದಾಶಿವ ಶೆಣೈಯವರು ಪತ್ರಕರ್ತರಾಗಿ ಬಹಳ ವರ್ಷಗಳಿಂದ ಪರಿಚಯ ಇರ್ತಕ್ಕಂಥ,
ಅಲ್ಲೇನು ಮಾತಾಡ್ತಾನೆ.
ನನ್ನ ಬಗ್ಗೆ ಅಪಾರವಾದಂಥ ಅಭಿಮಾನ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವರು ಜಯಂತಿಯವರ ಬದುಕಿನ ಚಿತ್ರವನ್ನ ಈ ಪುಸ್ತಕದ ಮೂಲಕ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಪುಸ್ತಕ ಓದ್ಲಿಕ್ಕೆ ಆಗ್ಲಿಲ್ಲ, ಮೊನ್ನೆ ಏನೋ ಕೊಟ್ಟದ್ದು ನನಗೆ, ಮೊನ್ನೆ ಕೊಟ್ಟಿದ್ದು, ಆದ್ರೆ ಓದ್ಬೋದಾಗಿತ್ತು, ಓದಕ್ಕಾಗ್ಲಿಲ್ಲ ನನಗೆ. ಮತ್ತೆ ಇವತ್ತು ನಿರಂತರವಾದಂಥ ಕಾರ್ಯಕ್ರಮಗಳಿದ್ದವು, ಹಾಗಾಗಿ ಸ್ವಲ್ಪ ತಡವಾಗಿ ಕೂಡ ಒನ್ ಅವರ್ ಒಂದು ಗಂಟೆ ತಡವಾಗಿ ಬಂದಿದ್ದೀನಿ.
ಹಲೋ ಹಲೋ,
ನಿಮ್ಮನ್ನೆಲ್ಲ ಕಾಯಿಸಿದ್ದೀನಿ ನಿಮ್ಮನ್ನೆಲ್ಲ ಕಾಯಿಸಿದ್ದೀನಿ.
ಏ ಇಲ್ಲೇ ಪ್ರೆಸ್ ಮೀಟು siddaramayya
ಅದಕ್ಕೋಸ್ಕರ ವೇದಿಕೆ ಮೇಲಿರೋರು ಮತ್ತೆ ಸಭಿಕರು ಎಲ್ಲರ ಕ್ಷಮೆಯನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ.
ನಿಧಾನಕ್ಕೆ ಮಾತಾಡು. ನನ್ನ ಯಾರು ಮಾತಾಡಿದ್ರೆ
ನನಗೆ ಶೆಣೈಯವರು ಜಯಂತಿಯವ್ರ ಬಗ್ಗೆ ಒಂದು ಪುಸ್ತಕ ಬರೆದಿದ್ದೀನಿ,
ಇನ್ನೊಂದು ಅರ್ಧ ಅರ್ಧ ಗಂಟೆ ಬಿಡು.
ಅದನ್ನು ಬಿಡುಗಡೆ ಮಾಡಬೇಕು, ನೀವೇ ಬರಬೇಕು ಅಂತೇಳಿ ಹೇಳಿದ್ರು.
ಬಂದೆ.
ಜಯಂತಿಯವರು ಮೇಲೆ ಒಂದು ಪುಸ್ತಕ ಬರೆದ ಮೇಲೆ ಅದನ್ನು ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಗಾಗಿ ನಾವು ಒಪ್ಕೊಂಡೆ, ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಒಪ್ಕೊಂಡೆ. ಆದರೆ ಪುಸ್ತಕ ಓದ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಮಾತಾಡಲಿಕ್ಕೆ. ಆ ಈ ಸುಂದರರಾಜು ನಮ್ಮ ಮೈಸೂರವನು, ಆ ಗೋವಿಂದು ಮೈಸೂರವನ್ನೇ. ಜಯಂತಿಯವರು ನನಗೆ ಬಹಳ ಆತ್ಮೀಯರು, ಬಹಳ ವರ್ಷಗಳ ಕಾಲ ಒಡನಾಟ ಇದೆ. ಜೊತೆಗೆ ಒಂದೇ ಪಕ್ಷದಲ್ಲಿದ್ದೋ ನಾವು, ಜನತಾದಳ ಎಸ್ನಲ್ಲಿ ಅವರು ಇದ್ರು. ಅವರನ್ನ ಒಂದ್ಸಾರಿ ಚಿಕ್ಕಬಳ್ಳಾಪುರದಿಂದ ಲೋಕಸಭೆಗೂ ಕೂಡ ಸ್ಪರ್ಧೆ ಮಾಡಿಸಿದ್ರು. ಸುಮಾರು ಓಟ್ಗಳನ್ನ ತಗೊಂಡಿದ್ರು. ನನ್ನನ್ನು ಯಾವಾಗಲೂ ಕೂಡ ಹೀರೋ ಹೀರೋ ಅಂತ ಕರೆಯೋರು ನನಗೆ. ನಾನು ಹೀರೋ ಅಲ್ಲ, ಆದರೂ ಹೀರೋ ಅಂತ ಕರೆಯೋರು. ಅಂದ್ರೆ ಜಯಂತಿಯವರ ನನ್ನ ಮೇಲಿದ್ದಂಥ ಪ್ರೀತಿಯಿಂದ ಆ ಥರ ಕರೀತಾ ಇದ್ರು. ಅನೇಕ ಕಡೆಗಳಲ್ಲಿ ಒಟ್ಟಿಗೆ ಪ್ರಚಾರ ಮಾಡಿದ್ದೀವಿ ಚುನಾವಣೆಯಲ್ಲಿ, ಬೆಂಗಳೂರಿನಲ್ಲಿ, ಬೆಂಗಳೂರು ಸುತ್ತಮುತ್ತ, ಚಿಕ್ಕಬಳ್ಳಾಪುರ ಭಾಗದಲ್ಲಿ ಒಟ್ಟಿಗೆ ಕ್ಯಾಂಪೇನ್ ಮಾಡಿದ್ದೀವಿ. ಜೊತೆಗೆ ಒಟ್ಟಿಗೆ ಒಂದೇ ಪಕ್ಷದಲ್ಲಿ ಇದ್ದದರಿಂದ ಒಂದೇ ರಾಜಕೀಯ ಅಭಿಪ್ರಾಯ ಕೂಡ ಇತ್ತು. ಹಾಗಾಗಿ ಅವರು ನನ್ನನ್ನು ಬಹಳ ಅಭಿಮಾನದಿಂದ ಕಾಣ್ತಾ ಇದ್ರು, ಪ್ರೀತಿಯಿಂದ ಕಾಣ್ತಾ ಇದ್ರು.
ಐಫೋನ್ ತಾನೆ?
ಎಲ್ಲಕ್ಕಿಂತ ಮುಖ್ಯವಾಗಿ ಜಯಂತಿಯವರಿಗೆ ಮನುಷ್ಯತ್ವ ಇತ್ತು. ಬಹಳ ಮುಖ್ಯವಾಗಿ ಮನುಷ್ಯತ್ವ ಇರ್ತಿತ್ತು. ಅದು ಎಲ್ಲರೂ ಕೂಡ ಸ್ನೇಹದಿಂದ ಮಾತಾಡಿಸ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸಿದ್ರು. ಸ್ನೇಹಮಯಿ ಜೀವನವನ್ನ ಇಡೀ ಜೀವನದುದ್ದಕ್ಕೂ ಮಾಡಿದ್ರು. ಅವ್ರು ಎಷ್ಟೇ ನೋವುಗಳಿದ್ದರೂ ಕೂಡ ಅದನ್ನೆಲ್ಲ ತೋರ್ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರಲಿಲ್ಲ.
ಆದರೆ ಒಂದು ಮಾತ್ರ, ನಾನು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ, ಲಾಯರ್ ಆಗಿದ್ದಾಗ ಎಲ್ಲ ಕನ್ನಡ ಸಿನಿಮಾಗಳನ್ನ ನೋಡ್ತಾ ಇದ್ದೆ.
ಅಲ್ಲಿ ಟ್ರಾಫಿಕ್ ಬೋರ್ಡ್ ಬರುತ್ತೆ, ರೋಡ್ ಸೈಡ್ ಆ ಕಡೆ ಲೆಫ್ಟ್ ಸೈಡ್.
ಜಯಂತಿಯವರ ಸಿನಿಮಾಗಳಂತೂ ತಪ್ಪದೇ ನೋಡ್ತಾ ಇದ್ದೆ.
ನಾವು ಆ ಕಡೆ ಮೇನ್ ರೋಡ್ ದಾಟಿ ಲೆಫ್ಟ್ ಸೈಡಲ್ಲಿ ಆ ಮೇನ್ ಬರ್ತೀವಲ್ಲ.
ಒಬ್ಬ ಅದ್ಭುತ ಕಲಾವಿದೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಬಹುಶಃ ಆ ಕಾಲದಲ್ಲಿ ಜಯಂತಿ, ಲೀಲಾವತಿ, ಕಲ್ಪನಾ, ಆಮೇಲೆ ಭಾರತಿ ಇವರೇ ಜಾಸ್ತಿ ಇದ್ದವರು.
ಹಲೋ, ಎಲ್ಲಿದ್ದೀರಾ? ಎಲ್ಲಿ ಮುಂದೆ ಬಂದಿದ್ದೀರಾ?
ಆ ಕಾಲ ಆಗ ಸಿನಿಮಾ ನಾನು ನೋಡ್ತಾ ಇರೋ ಕಾಲದಲ್ಲಿ ಇವರೇ ತಿರುಗಿ ಮುರುಗಿ ಇವರೇ ಹೀರೋ ಹೀರೋಯಿನ್ಗಳಾಗೋದು.
ಆ ಕಡೆ ನಾನು ಬಿಟ್ಟು ಸ್ಟ್ರೈಟ್ ಹೋಗ್ತಿದ್ದೆ ಹೋಗಿದ್ದೀರಾ? ಮೇನ್ ರೋಡ್ ಅಲ್ವಾ, ಆ ಕಡೆಯಿಂದ ವಾಪಸ್ ಬಾ.
ರಾಜ್ಕುಮಾರ್ ನೈಂಟಿ ಪರ್ಸೆಂಟ್ ಸಿನಿಮಾಗಳಲ್ಲಿ ಹೀರೋ ಆಗ್ತಿದ್ರು, ಇವರು ಹೀರೋಯಿನ್ ಆಯ್ತಾ ಇದ್ರು.
ಬಂದು ಗಾಂಧಿ ಭವನ ದಾಟಿ ಮೇನ್ ರೋಡ್ ಇದೆ ಅಲ್ವಾ, ಮೇನ್ ರೋಡ್ ದಾಟಿ ಲೆಫ್ಟಲ್ಲ ಸ್ಟ್ರೈಟ್ ಒಂದು ರೋಡ್ ಹೋಗುತ್ತಲ್ವಾ, ಮೇನ್ ಅಲ್ಲಲ್ಲಪ್ಪ, ಗಾಂಧಿ ಭವನ್ ರೋಡಲ್ಲಿ ವಾಪಸ್ ಬಂದರೆ ಒಂದು ಮೇನ್ ರೋಡ್ ಬರುತ್ತಲ್ಲ.
ಹಾಗಾಗಿ ಆ ಸಿನಿಮಾಗಳನ್ನೆಲ್ಲ ನೋಡ್ತಾ ಇದ್ದೆ. ನಾನು ರಾಜಕಾರಣಕ್ಕೆ ಬಂದ ಮೇಲೆ ಮಂತ್ರಿ ಆದಮೇಲೆ ಸಿನಿಮಾಗಳು ನೋಡೋದು ಬಿಟ್ಟೆ. ಕೊನೇ ಸಿನಿಮಾ ನೋಡಿದ್ದು ಜಯಂತಿಯವರದ್ದು ಎಡಕಲ್ಲು ಗುಡ್ಡದ ಮೇಲೆ ಸಿನಿಮಾ ನೋಡಿದೆ.
ಹಾಂ, ಅದರ ನೆಕ್ಸ್ಟ್ ಅದಂಗೆ ಸ್ಟ್ರೈಟ್ ಹೋದ್ರೆ ಇನ್ನೊಂದು ರೋಡ್ ಕಾಣಿಸುತ್ತಲ್ಲ, ಮುಂದೆ ಹೋದ್ರೆ ಬರುತ್ತೆ ಗೊತ್ತಲ್ಲ, ಅಲ್ಲೇ ಲೆಫ್ಟಲ್ಲಿ ಹಾಕೋದು, ಆ ರೋಡ್ ದಾಟಿ ಲೆಫ್ಟಲ್ಲಿ
ಅಲ್ಲಿ ಮಾಡಿರ್ತಕ್ಕಂಥ ನಟನೆ ಇದೆಯಲ್ಲ, ಜಯಂತಿಯವರಿಗೆ ಜಯಂತಿಯವರೇ ಸಾಟಿ, ಬೇರೆ ಯಾರು ಕೂಡ.
ಕಾಣುತ್ತೆ. ನಿಮಗೆ ನಿಲ್ಸಕ್ಕೆ ಬಿಡೋದಿಲ್ಲ, ವೆಹಿಕಲ್ಗಳೆಲ್ಲ ಇದ್ದಾವೆ.
ಎಲ್ಲ ಡೈರೆಕ್ಟರ್ಗಳಾಗಿದ್ದೀರಿ, ಕವಿತನು ಡೈರೆಕ್ಟರ್ ಆಗಿದ್ದಾರೆ.
ನೀವು ಇಲ್ಲಿಂದ ಗಾಂಧಿ ಭವನ ಹತ್ರ ಬಂದರೆ ಇಲ್ಲಿ ಒಂದು ಮೇನ್ ರೋಡ್ ಸಿಗುತ್ತೆ.
ಇವರು ಇವರು ಹೇಳ್ಬೇಕು, ಬಹುಶಃ ಅಂಥ ಅದ್ಭುತವಾದಂಥ ನಟಿ ಇನ್ನೊಬ್ಬರು ಅವರನ್ನ ರೀಪ್ಲೇಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಎಲ್ಲೋ ಸ್ಟ್ರೈಟಲ್ಲಿ ರೋಡ್ ದಾಟಿದ ತಕ್ಷಣ ಸ್ಟ್ರೈಟಲ್ಲಿ ಲೆಫ್ಟಲ್ಲಿ.
ಅವ್ರಿಗೆ ಅವರೇ ಸಾಟಿ ಅಂತಕ್ಕಂಥದ್ದನ್ನ ತಿಳಿಸ್ಲಿಕ್ಕೆ ಬಯಸ್ತೀನಿ. ನನ್ನ ಅವರ ಸಂಬಂಧ ಬಹಳ ಆತ್ಮೀಯವಾಗಿತ್ತು. ಅನೇಕ ಸಾರಿ ಅವರ ಜೀವನದ ವಿಚಾರಗಳನ್ನೆಲ್ಲ ಹೇಳ್ಕೊಳ್ಳೋರು, ನಮ್ಮ ರಾಜಕೀಯದ ವಿಚಾರಗಳನ್ನು ಕೂಡ ಮಾತಾಡೋರು. ಸೊ ಒಂದೇ ವಿಚ್ ನಮ್ಮ ರಾಜಕೀಯದ ವಿಚಾರಗಳು ಒಂದೇ ಥರ ಇದ್ದವು. ಹಾಗಾಗಿ ಜಯಂತಿಯವರು ಬರೀ ಕಲಾವಿದೆಯಾಗಿರಲಿಲ್ಲ, ಅವಳು ಜೀವನವನ್ನ ಪ್ರೀತಿಸ್ತಕ್ಕಂಥ, ಸಮಾಜವನ್ನ ಪ್ರೀತಿಸ್ತಕ್ಕಂಥ ಒಬ್ಬ ಒಂದು ವ್ಯಕ್ತಿತ್ವ ಇದ್ದಂಥ, ಮಹಾ ಮನುಷ್ಯತ್ವ ಇದ್ದಂಥ ನಟಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಈಗ ಮಾತನಾಡ್ತಾ ಹೇಳಿದ್ರು ಯಾರು, ಶೆಣೈ ಅವರು, ಜಯಂತಿಯವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನ ಮಾಡಬೇಕು ಅಂತಕ್ಕಂಥದ್ದು. ಬಹಳ ಜನ ಸಿನಿಮಾ ಕ್ಷೇತ್ರದವ್ರು ಇದ್ದಾರೆ, ಆ ಎಲ್ಲ ಇಡೀ ಚಿತ್ರರಂಗನೇ ಇದೆ. ಆ ನಾನು ಚಿತ್ರರಂಗಕ್ಕೆ ಬಾಕಿ ಅಲ್ಲ, ಆದರೆ ಚಿತ್ರರಂಗವನ್ನ ಪ್ರೋತ್ಸಾಹಿಸ್ತಕ್ಕಂಥವನು, ಅದಕ್ಕೆ ಸಹಕರಿಸ್ತಕ್ಕಂಥವನು, ಚಿತ್ರ ಕನ್ನಡ ಚಿತ್ರರಂಗ ಬೆಳಿಬೇಕು ಅಂತಕ್ಕಂಥ ಅಭಿಪ್ರಾಯ ಇಟ್ಕೊಂಡವನು, ಆ ಬದ್ಧತೆ ಇರ್ತಕ್ಕಂಥವನು. ಅದರಿಂದ ರಾಷ್ಟ್ರದ ಅನೇಕ ಭಾಷೆಗಳ ಚಿತ್ರಗಳಿದಾವಲ್ಲ, ಆ ಭಾಷೆಗಳ ಜೊತೆಯಲ್ಲಿ ಕನ್ನಡ ಯಾವುದೇ ರೀತಿಯಲ್ಲಿ ಕಳಪೆ ಅಲ್ಲ. ಯಾಕಂದರೆ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭಾಷೆ. ಅಂಥ ಭಾಷೆಯ ಚಿತ್ರ ಇದೆಯಲ್ಲ, ಅಂಥ ಭಾಷೆ ಇದೆಯಲ್ಲ, ಇಡೀ ದೇಶದಲ್ಲಿ ಆ ಭಾಷೆ ಪ್ರಜ್ವಲಿಸಬೇಕು ಅಂತಕ್ಕಂಥದ್ರಲ್ಲಿ, ಕನ್ನಡ ಚಿತ್ರರಂಗ ಬೆಳೀಬೇಕು ಅನ್ನೋದರಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅದರ ಸ್ಥಾನವನ್ನು ಗಳಿಸ್ಕೊಳ್ಬೇಕು ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೋಸ್ಕರನೇ ನಾನು ಕನ್ನಡ ಚಿತ್ರರಂಗಕ್ಕೆ ಅಧಿಕಾರದಲ್ಲಿರುವಾಗ ಅನೇಕ ಸಹಾಯಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಅದು ಕರ್ತವ್ಯ ಕೂಡ. ಆ ಕನ್ನಡ ಚಿತ್ರಗಳಿಗೆ ನೂರಕ್ಕೆ ನೂರು ತೆರಿಗೆ ವಿನಾಯಿತಿಯನ್ನು ಕೊಟ್ಟದ್ದು ನಾನು ಮುಖ್ಯಮಂತ್ರಿ ಆಗಿರೋದು, ನಾನು ಹಣಕಾಸು ಮಂತ್ರಿ ಆಗಿರೋದು. ಲಂಕೇಶ್ ಇದ್ದಾರಲ್ಲ ಇವರು, ಪಿ ಲಂಕೇಶ್ ನಮಗೆಲ್ಲ ಗುರುಗಳು ಇದ್ದಾಗೆ ಅವರು. ನಾವೆಲ್ಲ ಮೇಷ್ಟ್ರೆ ಮೇಷ್ಟ್ರೆ ಅಂತ ಕರಿತಿದ್ವಿ ಅವ್ರನ್ನ, ಮೇಷ್ಟ್ರೆ ಮೇಷ್ಟ್ರೆ ಅಂತ. ಸಾಯಂಕಾಲ ಯಾವುದು ಚಾಮರಾಜಪೇಟೆ, ಹೌದು, ನಮ್ಮ ನನ್ನ ಹೆಂಡ್ತಿನೂ ಕೂಡ ಅಲ್ಲಿಯವರೇ, ಚಾಮರಾಜಪೇಟೆಯವರು. ನಾನು ಎಮ್ ಎಲ್ ಎ ಆದಮೇಲೆ ಯಾವಾಗಲೂ ಅವ್ರ ಆಫೀಸ್ಗೆ ಹೋಗುವೆ. ಸಾಯಂ ಶನಿವಾರ ಭಾನುವಾರ ಅವ್ರ ಆಫೀಸ್ಗೆ ಹೋಗುವೆ. ಆಫೀಸ್ನಲ್ಲಿ ಹೋಗಿ ಅವರು ಮೇಷ್ಟ್ರ ಅಭಿಪ್ರಾಯ ಕೇಳೋದು, ಅವರ ಅನುಭವ ಕೇಳೋದು, ಮತ್ತು ಅವರು ಅಡ್ವೈಸ್ ಕೇಳ್ತಕ್ಕಂಥದ್ದೇ ಒಂದು ದೊಡ್ಡ ನಮಗೆ ಆ ಕಾಲದಲ್ಲಿ ಆ ಕಾಲದಲ್ಲಿ ಅದು ದೊಡ್ಡ ವಿಚಾರ. ಸೊ ಹಾಗಾಗಿ ಲಂಕೇಶು ಇವತ್ತಿಗೂ ಕೂಡ ಅಂಥ ಸೃಜನಶೀಲ ಸೃಜನಶೀಲ ಸಾಹಿತಿಯನ್ನು ನೋಡ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಅವರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪರಿಣಿತಿಯನ್ನು ಪಡ್ಕೊಂಡಿದ್ರು. ಬರೀ ಸಾಹಿತ್ಯ ಒಂದೇ ಕ್ಷೇತ್ರ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಪರಿಣಿತಿಯನ್ನು ಪಡ್ಕೊಂಡಿದ್ರು. ಸೊ ಜಯಂತಿಯವರು ಅವ್ರನ್ನ ಅವರ ವಿನಯ ಇದೆಯಲ್ಲ, ಅದು ಮರೀಲಿಕ್ಕೆ ಸಾಧ್ಯನೇ ಇಲ್ಲ.